ಏನನ್ನಾಯ್ತು? ಏನಾಶ್ಚರ್ಯ ಅಣ್ಣ?
ಏನಿದಚ್ಚರಿ ಸ್ವಾರಿ ಬಂತೀಗ ತರಡ ತಯತ್ತ ದಿನ್ನತ್ತ ತತ್ತೋಂತೆ ದಿಕ್ಕುತ ಕಿಡದಗದಿನ ದಿಕ್ಕಿಡದಗದಿನ ದಿಕ್ಕಿಡದಗದಿನದ. ಏನಿದಚ್ಚರಿ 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 ಸ್ವಾರಿ ಬಂತೀಗ ಅಣ್ಣಯ್ಯ ಅಣ್ಣಯ್ಯ ಎನಗೆ ಸಾನುರಾಗದೊಳ್ ಅರುಹಿನಿಯು ಬೇಗ. ಅಣ್ಣಯ್ಯ ಎನಗೆ ಸಾನುರಾಗದೊಳ್ ಅರುಹಿನಿಯು ಬೇಗ. ನ್ಯೂನತೆಯ ಎನ್ನೊಳಗೆ ನೀನದ ಏನ ಕಂಡಿರಿ, ನ್ಯೂನತೆಯ ಎನ್ನೊಳಗೆ ನೀನದ ಏನ ಕಂಡಿರಿ. ಮೋರೆಯಲ್ಲಿ ದುಮ್ಮಾನ ತೋರ್ಪುದು ದುಮ್ಮಾನ ತೋರ್ಪುದು ದುಮ್ಮಾನ ತೋರ್ಪುದು ಯಾರು ತಮಗಪಮಾನವನು ಗೈದಿಗರು ಪೆಸಸಿರಿ. ಆ ಏನಿದಚ್ಚರಿ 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 ಸ್ವಾರಿ ಬಂತೀಗ ಅಣ್ಣಯ್ಯ.
ಓ ಅಣ್ಣ, ನಾನು ಕೃಷ್ಣ ಬಂದಿದ್ದೇನೆ. ಏನಣ್ಣ ಇದು? ಯಾವಾಗಲೂ ಕೃಷ್ಣನ ಮುಖವನ್ನು ಕಾಣುತ್ತಲೇ ಓಡಿ ಬಂದು ಆಲಂಗಿಸಿಕೊಳ್ಳುವಂತಹ ನಮ್ಮಣ್ಣ ಈ ಹೊತ್ತು ಮ್ಲಾನ ವದನನಾಗಿ ಕುಳಿತಿದ್ದಾನೆ. ಏನಾಯ್ತಿದು? ಅಲ್ಲ, ಸನ್ಮಾನ ಹೀಗೂ ಮಾಡುವುದಕ್ಕೆ ಸಾಧ್ಯ ಉಂಟಾ ಅಣ್ಣ? ನಾನು ಕೇಳಿದಂತಹ ವಿಷಯ, ಮಂಗಗಳನ್ನು ಓಡಿಸುವುದಕ್ಕೆ ಹೋದಂತಹ ಬಲಭದ್ರರು ಇತ್ತ ಕಾಣುವುದಕ್ಕಿಲ್ಲ ಎನ್ನುವ ಹಾಗೆ. ಮಂಗಗಳನ್ನು ಓಡಿಸಿ ಆಯ್ತಾ ಅಣ್ಣ? ಏನಾಯ್ತು ಹೇಳಬಾರದೇನು ಕೃಷ್ಣ?
ಎನಲು ಹಲಧರನಾಚಿ ತನ್ನೊಳಗೆ ಮರುಗುತ್ತ ಮನದಲ್ಲಿ ಚಿನುಮಯನೆಯೇ ನಂಬೆನೈ ನಿನಗೆ, ಮರುಗುತ್ತ ಮನದಲ್ಲಿ ಚಿನುಮಯನೆಯೇ ನೆಂಬೆನೈ ನಿನಗೆ. ವಿನತೆಯಾತ್ಮಜ ಬಂದು ಎನ್ನೊಳು ವನಚರಂಗಳು ಎಮ್ಮ ನಗರವ, ವಿನತೆಯಾತ್ಮಜ ಬಂದು ಎನ್ನೊಳು ವನಚರಂಗಳು ಎಮ್ಮ ನಗರವ ಕಿನಿಸಿ ನಿಮ್ಲೋಟಿಯನುಗೈವುದು ಅನುವರ ದಿನ ಸೋತೆ ಎಂದನು. ಕಿನಿಸಿ ನಿಂ ಲೂಟಿಯನುಗೈವರು ಅನುವರ ದಿನ ಸೋತೆನೆಂದನು.
ಏನಾಯ್ತಣ್ಣ?
ಏನು ಅಂತ ಹೇಳಲು?
ಅಲ್ಲ, ಆದದ್ದನ್ನೇ ಹೇಳಬೇಕಲ್ವಾ?
ತಪ್ಪಲ್ಲ, ನೀನೇ ಕೇಳಿದೆಯಲ್ಲ, ಅಣ್ಣ ಮಂಗನನ್ನ ಓಡಿಸ್ಲಿಕ್ಕೆ ಹೋದದ ಈಗ ಹೀಗಾಯ್ತಾ ಎಂಬುದಾಗಿ.
ಹಾ ಹಾ, ಅಲ್ಲ, ಓಡಿಸಿ ಆಯ್ತಾ?
ಓಡಿಸಲು ಹೋದದ್ದು ನಿಜ, ಓಡಿಸಲು ಸಾಧ್ಯವಾಗಲಿಲ್ಲ.
ಹಾ, ಮತ್ತೆ ಮಂಗಗಳನ್ನು ಓಡಿಸುವುದಕ್ಕೂ ಆಗ್ಲಿಲ್ವಾ?
ಸಾಮಾನ್ಯ ಮಂಗಗಳಿಂದ ತಿಳಿದು ಹೋದದ್ದು ನನ್ನದೇ ತಪ್ಪು.
ಏನು ವಿಶೇಷ?
ಅವರಿಂದ ಪೆಟ್ಟು ತಿಂದು ಇಲ್ಲಿಯವರೆಗಾಗಿ ಬಂದಿದ್ದೇನೆ.
ಮಂಗಗಳಿಂದ ನಮ್ಮಣ್ಣ?
ಹೌದಪ್ಪ.
ಛೇ ಛೇ.
ಏನು ಮಾಡುವುದು ಹೇಳು ಕೃಷ್ಣ?
ಹಾ,
ಬರೀ ಪೆಟ್ಟು ಕೊಟ್ಟಿದ್ದರೆ ನನಗೆ ಬೇಜಾರಾಗ್ತಾ ಇರಲಿಲ್ಲ.
ಮತ್ತಿನ್ನೇನಾಯ್ತಣ್ಣ?
ನನ್ನ ಹಲಾಯುಧವನ್ನು ತೆಗೆದುಕೊಂಡು ಹೋಗಿದ್ದಾರೆ.
ಇದು ನಿಜವಾಗಿ ಅನ್ಯಾಯ. ಹೌದು ಹಾ ಹಾ
ಹೌದು, ಮಾನವಂತೂ ಹೋಯಿತು, ಮರ್ಯಾದೆಯನ್ನಾದರೂ ಉಳಿಸಿಕೊಳ್ಳುವ ಎನ್ನುವುದಾಗಿ ಇಲ್ಲಿಯವರೆಗಾಗಿ ಬಂದಿದ್ದೇನೆ.
ಹಾ,
ಇದಕ್ಕೆ ಪರಿಹಾರವನ್ನು ನೀನೇ ನೀಡಬೇಕು ಕೃಷ್ಣ.
ಯೋಚಿಸಬೇಡ.
ಹ್ಮ್
ನನ್ನ ಅಮೃತಕರ ಸ್ಪರ್ಶದಿಂದ ನಾವು ಚೈತನ್ಯ ಬರುವ ಹಾಗೆ ಮಾಡಿದ್ದೇನೆ.
ಹ್ಮ್ ಹ್ಮ್
ಅಣ್ಣ, ಯೋಚಿಸಬೇಕಾದದ್ದಿಲ್ಲವೇ ಇಲ್ಲ.
ಹ್ಮ್
ಸಾಮಾನ್ಯ ಕಪಿಗಳು ಎನ್ನುವ ಹಾಗೆ ನೀನು ಭಾವಿಸಿದ್ದೇ ತಪ್ಪಾಗಿ ಹೋಯಿತು.
ಹ್ಮ್
ನಿನಗೆ ಒಂದು ರೀತಿಯ ಅಹಂಕಾರ.
ಹ್ಮ್
ಕೃಷ್ಣ ಪರಮಾತ್ಮನಿಗೆ ತಾನು ಅಣ್ಣ ಎನ್ನುವ ಹಾಗೆ ರಾಮಾವತಾರದಲ್ಲಿ ಲಕ್ಷ್ಮಣನಾಗಿ ನೀನಿದ್ದಾಗ ಭ್ರಾತೃ ಪ್ರೇಮವನ್ನು ಕಂಡವನು, ಭ್ರಾತೃ ಸೇವೆಯನ್ನು ಮಾಡಿದವನು.
ಹ್ಮ್ ಹ್ಮ್ ಹ್ಮ್
ಈ ಯುಗಕ್ಕೆ ಬಂದಾಗ ನಿನ್ನ ಸ್ವಸ್ವರೂಪ ಜ್ಞಾನವೇ ಮರೆಯಾಗಿ ಹೋಯಿತು.
ಹ್ಮ್
ಯಾವ ಆತನಿಗೆ ಸ್ವಸ್ವರೂಪ ಜ್ಞಾನ ಇರುವುದಿಲ್ಲವೋ ಮತ್ತೆ ಅವಮಾನವಲ್ಲದೆ ಸನ್ಮಾನವಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್ ಹಾ.
ಅಣ್ಣ, ಇಷ್ಟಕ್ಕೆ ಮುಗಿಯಿತು ಅಂತ ಭಾವಿಸಬೇಡ. ರಾಮರೂಪ ದರ್ಶನ ಅವರಿಗಾಗಬೇಕು. ನಾನು ರಾಮನ.
ವಾನರಾಧಿಪರಾಗ ಭಾನುಮಂಡಲದಂತೆ ಭಾನುವಂಶಜ ರಾಮನಿರಲು ವಿಷ್ಟರದಿ. ಜಾನಕೀಪತಿ ರಾಮ ರಾಮೆಂದು, ಜಾನಕೀಪತಿ ರಾಮ ರಾಮೆಂದು ಚರಣದಲ್ಲಿ ದೀನ ಭಾವದೊಳೆರಗುತ್ತಿರಲು. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ.
ಆಹಾ ಆಹಾ
ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ರಾಮ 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 ರಾಮ.
ಮಾತಾ ರಾಮೋ ಮತ್ಪಿತಾ ರಾಮಚಂದ್ರಃ, ಸ್ವಾಮಿ ರಾಮೋ ಮತ್ಸಖಾ ರಾಮಚಂದ್ರಃ, ಸರ್ವಸ್ವಂ ಮೇ ರಾಮಚಂದ್ರೋ ದಯಾಲು, ಜ್ಞಾನಂ ದಾನೇನೈವ ದಾನೇನ ಜಾಮಿ. ರಾಮ ದಶರಥ ನಯನ ಭಾರ್ಗವ ರಾಮ ಹಲಧರ ರಾಮ ದಶರಥ ರಾಮ, ಮೇಘ ಶ್ಯಾಮ ಸದ್ಗುಣ ಧಾಮ ನಿಸ್ಸೀಮ, ಸಾಮಗಾನ ಪ್ರೇಮ ಕಾಂಚನ ಧಾಮ ಧರ ಸುತ್ರಾಮ ವಿನಮಿತ ರಾಮ ರವಿಕುಲ ಸೋಮ, ರಕ್ಷಿಸೋ ರಕ್ಷಿಸು ರಕ್ಷಿಸೋ ರಕ್ಷಿಸು.
ಆಹಾ.
ವಾನರಾಧಿಪರೆ ನೀವೇನು ಕಾರಣ ಬಂದು, ವಾನರಾಧಿಪರೆ ನೀವೇನು ಕಾರಣ ಬಂದು, ಹೀನ ಕೃತ್ಯವಗೈದಿರೆನಲು ಬಂದು, ಹೀನ ಕೃತ್ಯವಗೈದಿರೆನಲು.
ಓ ಶರಣಶ್ರೇಷ್ಠರಾಗಿರುವಂತಹ ಮೈಂದ-ದ್ವಿವಿದರೆ, ನಿಮ್ಮ ಸಾಮರ್ಥ್ಯ ಏನು, ಭಕ್ತಿ ಏನು ಎನ್ನುವುದನ್ನು ಲೋಕ ಲೋಕವೇ ಗುರುತಿಸಿದೆ.
ರಾಮ,
ರಾಮಾವತಾರದಲ್ಲಿ ರಾಮ ಕಾರ್ಯಕ್ಕೆ ನೀವು ತೊಡಗಿಸಿಕೊಂಡ ದಿನಗಳನ್ನು ನೆನಪು ಮಾಡಿಕೊಂಡರೆ ರಾಮನಾದ ನನಗೇ ಮೈ ರೋಮಾಂಚನವಾಗುತ್ತದೆ. ಇಷ್ಟು ಎತ್ತರ ಏರಿರುವಂತಹ ನೀವು ಹೀಗೆ ಹೀನ ಕಾರ್ಯವನ್ನು ಮಾಡಿದ್ರಲ್ಲ, ಯಾಕೆ ಹೀಗೆ ಮಾಡಿದ್ರಪ್ಪ?
ಜಾನಕಿ ಪತಿ ಕೇಳು ಸಖ ನಿಮ್ಮ ನರಕನನು, ಜಾನಕಿ ಪತಿ ಕೇಳು ಸಖ ನಿಮ್ಮ ನರಕನನು, ನೀನು ಕೊಂದುದಕ್ಕೀಗ ದುರುಳೆ ಕಳುಹಿದಳು, ನೀನು ಕೊಂದುದಕ್ಕೀಗ ದುರುಳೆ ಕಳುಹಿದಳು. ಆ.
ಪ್ರಭು, ನಮ್ಮ ಮಿತ್ರನಾದ ನರಕಾಸುರ ಆತನನ್ನು ನೀನು ಕೊಂದೆ ಎಂದು ಆತನ ಪತ್ನಿ ಸಿಂಹಮುಖಿಯಿಂದ ತಿಳಿದು ಬಂತು.
ಹಾ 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 ಹಾ
ಹಾಗಾಗಿ ಅಹಂಕಾರಿ ಎಂದು ತಿಳಿದುಕೊಂಡು ಕೃಷ್ಣ ಬಲರಾಮನನ್ನು ಸದೆಬಡಿಯಬೇಕು ಎಂದು ಈ ಕಡೆ ಧಾವಿಸಿ ಬಂದೆವು.
ಹಾ ಹಾ
ಪ್ರಭು, ಈಗಿನ ರಾಮ ಲಕ್ಷ್ಮಣರೇ
ಹಾ
ಹಿಂದಿನ ಕೃಷ್ಣ ಬಲರಾಮರು ಎಂಬುದನ್ನು ಅರಿಯದೆ ಇಂತಹ ತಪ್ಪನ್ನು ನಾವು ಎಸಗಿದ್ದೇವೆ.
ಹಾ ಹಾ.
ತಿಳಿಯದೆ ನಮ್ಮಿಂದಾದ ತಪ್ಪನ್ನು ಮನ್ನಿಸಿ ಮೋಕ್ಷವನ್ನು ಕರುಣಿಸಬೇಕು ದೇವ.
ಓ ತರುಚರರೇ,
ತರುಚರರೆ ಕೇಳಾನು ಪೂರ್ವದಿ
ಹೌದು.
ತರುಚರರೆ ಕೇಳಾನು ಪೂರ್ವದಿ ವರವ ನಿತ್ತಿಗೆ ನಿಮಗೆ ಪೂರ್ವದಿ ವರವ ನಿತ್ತಿಗೆ ನಿಮಗೆ ಪ್ರತಿಯುಗ ದರುಶನವ ಈಯುವೆನು ಎನ್ನುತ್ತಲೀ ನಿಮಗೆ ಪ್ರತಿಯುಗ ದರುಶನವ ಈಯುವೆಯನು ತಲಿ ದೊರಕಿತಿದು ಸಮಯ.
ಓ ನನ್ನ ಅಂತರಂಗದ ಶರಣಶ್ರೇಷ್ಠರೇ, ರಾಮಭಕ್ತರಿಗೆ ಯಾವ ಕಾಲಕ್ಕೂ ಆಸೆ ಭಗ್ನವಾಗುವುದಿಲ್ಲ ಎನ್ನುವುದನ್ನು ತೋರಿಸಿಕೊಡಬೇಕಾದದ್ದು ನನ್ನ ಕರ್ತವ್ಯವೇ ಹೌದು. ಯಾರು ರಾಮ ಮಂತ್ರವನ್ನು ಜಪಿಸುತ್ತಾರೋ, ಯಾರು ರಾಮನ ಸೇವೆಯಲ್ಲಿ ನಿರತರಾಗುತ್ತಾರೋ ಅಂತವರ ಬದುಕು ಬಂಗಾರವಾಗುವುದಲ್ಲದೆ ಮತ್ತೆ ಬೇರೇನೂ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ರಾಮ ಕಾರ್ಯದಲ್ಲಿ ಸೇವಾ ತತ್ಪರರಾಗಿ ಕಾಣಿಸಿಕೊಂಡಂತಹ ನಿಮಗೆ, ಜೊತೆಯಲ್ಲಿ ನನ್ನ ಪರಮ ಭಕ್ತನಾಗಿರುವಂತಹ ಆಂಜನೇಯನಿಗೆ, ಮುಖ್ಯ ಪ್ರಾಣನಿಗೆ, ಇನ್ನೊಬ್ಬ ಜಾಂಬವಂತನಿಗೆ, ಮತ್ತೆ ನಿಮ್ಮೇರುವರೆಗೆ ನಾಲ್ವರಿಗೆ ಕೊಟ್ಟಂತಹ ಮಾತು, ರಾಮಾವತಾರವನ್ನು ಸಮಾಪ್ತಿ ಮಾಡುವಂತಹ ಕಾಲಕ್ಕೆ ಕರೆದಾಡಿದ ಮಾತು, ಯುಗ ಯುಗಗಳಲ್ಲಿ ಬಗೆ ಬಗೆಯ ಅವತಾರವನ್ನೆತ್ತಿದರೂ ನಿಮಗೆ ಮಾತ್ರ ರಾಮನಾಗಿಯೇ ಕಾಣಿಸಿಕೊಳ್ಳುತ್ತೇನೆ ಎನ್ನುವ ಹಾಗೆ ಆ ಹೊತ್ತು ಕೊಟ್ಟಂತಹ ಮಾತನ್ನು ನೆರವೇರಿಸುವುದಕ್ಕೆ ಬೇಕಾಗಿ ಈ ಹೊತ್ತು ನಾನೇ ನಿರ್ದೇಶಿಸಿದಂತಹ ಪ್ರಸಂಗ ಇದು.
ಹೌದು ಪ್ರಭು.
ಅದರಲ್ಲಿ ರಾಮರೂಪ ದರ್ಶನವಾಯಿತಲ್ಲ. ಆದಷ್ಟು ಶೀಘ್ರವಾಗಿ ಮತ್ತೆ ನೀವು ಮೇರುಗಿರಿಯನ್ನು ಸೇರಬೇಕಾಗಿದೆ. ಎಲ್ಲಿಯವರೆಗೆ ರಾಮ ನಾಮ ಪಾಡಲ್ಪಡುತ್ತದೆಯೋ ಅಲ್ಲಿಯವರೆಗೆ ರಾಮನ ಅಸ್ತಿತ್ವ ಉಳಿಯುತ್ತದೆ. ಎಲ್ಲಿಯವರೆಗೆ ಮನೆ ಮನೆಗಳಲ್ಲಿ ರಾಮ ಮಂದಿರವಾಗುತ್ತದೆಯೋ ಅಲ್ಲಿಯವರೆಗೆ ರಾಮನ ಅಸ್ತಿತ್ವ ಉಳಿಯುತ್ತದೆ. ಹಾಗಾಗಿ ಶುಭವಾಗಲಿ, ಹೋಗಿ ಬನ್ನಿ.
ಧನ್ಯವಾದ.
ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ. ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ. ಸೋಮಶೇಖರ ತನ್ನ ಭಾಮಿಗೆ ಪೇಳಿದ ಮಂತ್ರ, ಸೋಮಶೇಖರ ತನ್ನ ಭಾಮಿಗೆ ಪೇಳಿದ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಘುರಾಮ, ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ಶ್ರೀರಾಮ, ಶ್ರೀರಾಮ ಜಯ ರಾಮ ಶ್ರೀರಾಮ ಜಯ ರಾಮ ಶ್ರೀರಾಮ ರಾಮ ಜಯ ರಾಮ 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 ರಾಮ ರಾಮ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ, ನಾರಾಯಣ ತೇ ನಮೋ ನಮೋ, ನಾರದ ಸನ್ನುತ ನಮೋ ನಮೋ, ತಾತ ಯತ್ತಾದಿನ್ನತ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.
ಸುರೇಶ್ ಶಿವಾನಂದ ಕೋಟ, ಪ್ರಧಾನ ಚಂಡೆವಾದಕರು, ಸಾಲಿಗ್ರಾಮ ಮೇಳ ಹಾಗೂ ನಮ್ಮ ವಿದ್ಯಾರ್ಥಿ ಧನುಷ್ ಪ್ರಥಮ BS. ಮುಮ್ಮೇಳದಲ್ಲಿ ಮೈಂದ ಹರ್ಷಿತಾ ಉಡುಪ ತೃತೀಯ BS, ದ್ವಿವಿದ ಅನುಷಾ CH ತೃತೀಯ BA, ಬಲರಾಮನಾಗಿ ಭರತ್ ಕುಮಾರ್ ತೃತೀಯ BS, ಸಿಂಹಮುಖಿಯಾಗಿ ವಿಧಾತ್ರಿ ತೃತೀಯ BCom, ಗರುಡನಾಗಿ ಅನಿರುದ್ಧ ಪ್ರಥಮ BCom, ಕೃಷ್ಣನಾಗಿ ಹೆಸರು ಹೇಳಬೇಕಾಗಿಲ್ಲ ಡಾಕ್ಟರ್ ಶಿವಕುಮಾರ್ ಅಳಗೋಡು, ಕನ್ನಡ ಉಪನ್ಯಾಸಕರು, ಪೂರ್ಣಪ್ರಜ್ಞಾ ಕಾಲೇಜು, ಉಡುಪಿ.